ಎಲ್ಲರಿಗೂ ನಮಸ್ಕಾರ. ಇದು ಅತ್ತೆ ಸೊಸೆ ಕಾರ್ಯಕ್ರಮ, ಅತ್ತೆ ಸೊಸೆ ಕೈರುಚಿಯ ಕಾರ್ಯಕ್ರಮ. ಎಲ್ಲರೂ ಸಾಮಾನ್ಯವಾಗಿ ಅವಲಕ್ಕಿಗೆ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆಬೀಜ ಹಾಕಿ ಒಗ್ಗರಣೆ ಮಾಡ್ತಾರೆ. ಆದರೆ ಇದು ಹೊಸದಾಗಿ ಸೌತೆಕಾಯಿ ಹಾಕಿ ಮಾಡುವಂಥದ್ದನ್ನು ಹೇಳ್ಕೊಡ್ತೇನೆ. ಅದಕ್ಕೆ ಬೇಕಾಗಿರೋ ಪದಾರ್ಥ ಅರ್ಧ ಕೆ ಜಿಯಷ್ಟು ಅವಲಕ್ಕಿ, ಒಂದು ದೊಡ್ಡ ಸೌತೆಕಾಯಿ ತುರಿದಿರೋ ಅಂಥದ್ದು, ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಪುಡಿ ಉಪ್ಪು ಹಾಗೂ ಕಾಯಿ ತುರಿ, ಇಂಗು, ಇದಿಷ್ಟು ಪದಾರ್ಥಗಳು ಬೇಕಾಗುತ್ತೆ. ಈಗ ಈ ರೀತಿ ತೊಳ್ಕೊಂಡಿದ್ದೀವಲ್ಲ ಅವಲಕ್ಕಿ, ಅದಕ್ಕೆ ಒಂಚೂರು ಇಂಗು, ಆನಂತರ ಅದಕ್ಕೆ ತಕ್ಕನಾದಷ್ಟು ಉಪ್ಪು, ಉಪ್ಪಾದಮೇಲೆ ಈ ಸೌತೆಕಾಯಿ ಹೆಚ್ಚಿಕೊಂಡಿರ್ತೀವಲ್ಲ, ತುರಿದುಕೊಂಡಿರೋಂಥ ಸೌತೆಕಾಯಿ, ಆಮೇಲೆ ಹಸಿಕಾಯಿ, ತುರಿದಂಥ ಹಸಿಕಾಯಿ, ಆಮೇಲೆ ಈ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಬೇಕು. ಆಗೇನಾಗುತ್ತೆ, ಈ ಸೌತೆಕಾಯಲ್ಲಿ, ಕೊಬ್ಬರಿಯಲ್ಲಿ, ಕೊತ್ತಂಬರಿಲಿ ಏನಿರುತ್ತೆ ನೀರು, ತೇವಾಂಶ, ಆ ತೇವದಲ್ಲೇ ಈ ಅವಲಕ್ಕಿ ಚೆನ್ನಾಗಿ ನೆನೆಯುತ್ತೆ. ಇಂಗು, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈಗ ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೋಬೇಕು. ಈ ಥರ ಎಣ್ಣೆ ಆದ ನಂತರ ಎಣ್ಣೆ ಸ್ವಲ್ಪ ಕಾಯಲಿ. ಕಾದ ನಂತರ ಸಾಸಿವೆ, ನೋಡಿ, ಈ ಥರ ಸಾಸಿವೆ ಸಿಡಿಯೋ ಅಂಥ ಟೈಮಲ್ಲಿ ಈ ರೀತಿಯಾಗಿ ಕಡಲೆಬೇಳೆ ಹಾಕ್ಕೋಬೇಕು. ಕಡಲೆಬೇಳೆ ಒಂಚೂರು ಇದಾದಮೇಲೆ ಉದ್ದಿನಬೇಳೆ ಒಂಚೂರು ಮಿಕ್ಸ್ ಮಾಡ್ಕೋಬೇಕು ಈ ಥರ. ಆಮೇಲೆ ನೋಡಿ, ಈ ಟೈಮಲ್ಲಿ ಹಸಿಮೆಣಸಿನ್ಕಾಯಿ, ಇದಕ್ಕೆ 10ರಿಂದ 12 ಮೆಣಸಿನ್ಕಾಯಿ ಇಡ್ತಿದೆ. ಆಮೇಲೆ ಕರಿಬೇವು, ಕರಿಬೇವು ನೋಡಿ, ಈ ರೀತಿ ಆಯ್ತಲ್ವಾ? ಆವಾಗ ಏನು ಮಾಡಬೇಕು, ಈ ರೀತಿ ನೆನೆಸಿಕೊಂಡಿದ್ವಲ್ಲ ಸೌತೆಕಾಯಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕಿ ನೆನೆಸಿಕೊಂಡಿದ್ವಲ್ಲ ಇಂಗು ಅದೆಲ್ಲ, ಅದನ್ನು ಇದಕ್ಕೆ ಹಾಕ್ಕೋಬೇಕು ಕ್ಲೀನಾಗಿ. ಒಗ್ಗರಣೆಗೆ ಹಾಕ್ಕೊಂಡು ಸಣ್ಣ ಉರಿಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿ ರುಚಿಯಾದ ಸೌತೆಕಾಯಿ ಅವಲಕ್ಕಿ ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ.
Please like and subscribe, follow my channel.